ಅಣ್ಣ, ಇಲ್ಲಿ ಒಂದು ಬಾವಿ ಇದೆ ಅಂತ ಕೇಳ್ಪಟ್ಟೆ.
ಹೌದು ಹೌದು.
ಸೊ ಅದ್ರ ಒಳಗಡೆ ಅವರು ಈಜಾಡಿ ಅಲ್ಲೊಂದು ಮರ ಇದೆ, ಆ ಮರದ ಹತ್ರ ಎಲ್ಲ ಮಲ್ಕೊಂಡು ಸೊ ಆ ಥರ ಮಾತಾಡ ಆ ಸಿಚುವೇಶನ್ ನೀವು ನೋಡಿದ್ರಾ ಹೆಂಗೆ ಇದು?
ನಮ್ಮ ತಮ್ಮ ಬರ್ತಾ ಇದ್ದ ಅವಾಗ, ಚಿಕ್ಕೋನವನು ಕುಂತ್ಕೊಂಡು ಭಾಳ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದ.
ಹ್ಮ್ ಹ್ಮ್
ಅಣ್ಣ ಅನ್ನೋದಕ್ಕಿಂತ ನನಗೆ ಸ್ನೇಹಿತ ಅವನು, ತುಂಬ ಪ್ರೀತಿಸ್ತಾನೆ.
ಹ್ಮ್ ಓಕೆ.
duniya vijay ಅಂದರೆ ಮೊದಲಿಂದ ತುಂಬ ಕಷ್ಟಪಟ್ಟು ಮುಂದೆ ಬಂದಿರೋ ವ್ಯಕ್ತಿ.
ಹ್ಮ್
ಅದಕ್ಕೆ ಮೊದಲು ಶಕುನಿ ಪಾತ್ರ ಮಾಡೋದ್ರಲ್ಲಿ ಯಶಸ್ವಿ ಆತ.
ಹಾ ಹೌದಣ್ಣ, ಇದು ಹ್ಮ್
ಶಕುನಿ ಪಾತ್ರ ಮಾಡೋದ್ರಲ್ಲಿ ಯಶಸ್ವಿ ಹೆಸರಾಗಿತ್ತು.
ಹ್ಮ್ ಹ್ಮ್
ವಹಿಸ್ಕೊಂಡ ನಾನು ಮಾಡ್ತೀನಿ ಅಂತ. ಆ ಸ್ನಾನ ಮಾಡೋಗೂ ಬಯಟ್ ಮಾಡೋದು, ಟಾಯ್ಲೆಟಲ್ಲೂ ಬಯಟ್ ಮಾಡೋದು, ಮತ್ತೆ ಎಲ್ಲಾದರೂ ಹೋಗ್ಬೇಕಾದ್ರೂ ಬಯಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಕೃಷ್ಣನ ಪಾತ್ರದ ಬಣ್ಣ ಹಚ್ಕೊಂಡ್ಮೇಲೆ ನನ್ನ ತಮ್ಮನಿಗೆ ಅದೊಂದು ಆಶೀರ್ವಾದ ಆಯಿತು.
ಹ್ಮ್ ಹ್ಮ್ ಅಣ್ಣ, ನಾನ್ ವೆಜ್ ಇಷ್ಟನಾ ವೆಜ್ ಇಷ್ಟನಾ ಅಣ್ಣ ಜಾಸ್ತಿ?
ನಾನ್ ವೆಜ್ ಇಷ್ಟ.
ನಾನ್ ವೆಜ್ ಇಷ್ಟ.
ನಾವು ಸ್ವಯಂ ಬೇಟೆಗಾರರು.
ಹಾ <laughs> ಓಕೆ.
ನಲ್ಲಿ ನೋಡಿ, ಪಕ್ಕದಲ್ಲಿ ಒಂದು ಕೆರೆ ಇದೆ.
ಹಾಂ ಹ್ಮ್
ಆ ಕೆರೆಯಲ್ಲಿ ನಾನು ಅವನು ಇಳಿದು ಇಷ್ಟೊತ್ತಲ್ಲೇ ರಾತ್ರಿ 10-11 ಗಂಟೆಯಲ್ಲಿ ಕೆರೆಯಲ್ಲಿ ಇಳಿದು ಮೀನು ಹಿಡ್ಕೊಂಬಂದು ತಿಂತಾ ಇದ್ವಿ.
ಹ್ಮ್
ತುಂಬಾ ಸಂತೋಷ ಆಯಿತು.
ಮೆಚ್ಚ ಅಂತಾನೆ ಕೆಲಸ ಮಾಡಿ.
ಕೆಲವು ದಿನಗಳ ಹಿಂದೆ ಹ್ಯಾಂಡಿಕ್ರಾಫ್ಟ್ಗೆ ಆಟೋಗಳು ಕೊಟ್ಟು ಅವ್ರ ಜೀವನ ಕಟ್ಕೊಳಕ್ಕೆ ಸಹಾಯ ಮಾಡಿದ್ದಾನೆ.
ಹ್ಮ್ ಹ್ಮ್
ನಮಗೂ ನನಗೆ ತಂದೆ ಸ್ಥಾನ ಕೊಟ್ಟಿದ್ದಾನೆ.
ಹ್ಮ್ ಮೆಚ್ಚ ಅಂತಾನೆ ಕೆಲಸ ಮಾಡಿ.
ನನಗೆ ತುಂಬ ಹೆಮ್ಮೆ ಇದೆ. ತುಂಬ ಸಂತೋಷ ಆಯಿತು. ಕೆಲವು ದಿನಗಳ ಹಿಂದೆ ಹ್ಯಾಂಡಿಕ್ರಾಫ್ಟ್ಗೆ ಆಟೋಗಳು ಕೊಟ್ಟು ಅವ್ರ ಜೀವನ ಕಟ್ಕೊಳಕ್ಕೆ ಸಹಾಯ ಮಾಡಿದ್ದಾನೆ.
ಹ್ಮ್ ಹ್ಮ್
ನಮಗೂ ನನಗೆ ತಂದೆ ಸ್ಥಾನ ಕೊಟ್ಟಿದ್ದಾನೆ.
ಹ್ಮ್
ನನಗೆ ತುಂಬ ಹೆಮ್ಮೆ ಇದೆ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಮುನಿಯಪ್ಪ ಅಂತ. ನಮ್ಮದು ಹಳ್ಳಿ ಕುಂಬಾರನಹಳ್ಳಿ, ಆನೇಕಲ್ ತಾಲೂಕು.
duniya vijay ಅವ್ರಿಗೆ ಏನಾಗ್ಬೇಕಣ್ಣ ನೀವು?
duniya vijay ಅವರ ಅಣ್ಣ ನಾನು.
ಹ್ಮ್
ಅಣ್ಣ ಅನ್ನೋದಕ್ಕಿಂತ ಸ್ನೇಹಿತರ ಥರ ನಾವು ಬೆಳೆದಿದ್ವಿ. ಚಿಕ್ಕ ವಯಸ್ಸಿನಿಂದ ನಾವು ಬೆಳೆದೀವಿ. ಹೆಚ್ಚಾಗಿ ಅಲ್ಲೇ ನಾನು ವಿಜಯ್ ಅವ್ರ ತಂದೆ ತಾಯಿ ಜೊತೆಲೇ ಬೆಳೆದೆ. ಅವರೇ ನಾನು ಸಾಕಿದ್ರು.
ಹ್ಮ್
ಈಗ ಈ ಮಟ್ಟಕ್ಕೆ ಬಂದಿದ್ದೀವಿ. ಈ ಪರಿಸ್ಥಿತಿ ನೋಡಿ ತುಂಬ ಸಂತೋಷ ಆಗ್ತಾಯಿದೆ ನನಗೆ.
ಓಕೆ ಓಕೆ, ಹೇಳಿ ಹೇಳಿ ಅಣ್ಣ.
ನನ್ನ ತಮ್ಮ ಈಗ ನಮ್ಮ ಹಳ್ಳಿನಲ್ಲಿ ಜಾತ್ರೆ ಥರ ಮಾಡಿಬಿಟ್ಟಿದ್ದಾನೆ.
ಹ್ಮ್ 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 ಹ್ಮ್
ಇದನ್ನೆಲ್ಲ ನೋಡಿ ಸಂತೋಷ ಆಗಿದೆ. ಇದರಲ್ಲಿ ಭಾಗಿಯಾಗೋಕ್ಕೆ ಕೂಡ ನಮ್ಗೆ ಸಂತೋಷ ಇದೆ.
ಓಕೆ ಅಣ್ಣ, ಫಸ್ಟು duniya vijay ಅವ್ರಿಗೂ ಈಗಿನ bheema Vijay ಅವ್ರಿಗೂ ಏನು ಡಿಫ್ರೆನ್ಸ್ ಅಣ್ಣ?
duniya vijay ಅಂದರೆ ಮೊದಲಿಂದ ತುಂಬ ಕಷ್ಟಪಟ್ಟು ಮುಂದೆ ಬಂದಿರೋ ವ್ಯಕ್ತಿ.
ಹ್ಮ್
ಒಂದೇ ಸರಿ ಯಾರೂ ಹೀರೋ ಆಗೋಕ್ಕಾಗಲ್ಲ.
ಹೌದು.
ತಮಗೆಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಕಷ್ಟ ಇದೆ ಅಣ್ಣ.
ಭಾಳ ಪ್ರಯತ್ನ ಪಟ್ಟು ಮುಂದೆ ಬಂದು ಕಷ್ಟಗಳನ್ನೆಲ್ಲ ಗೊತ್ತಿರೋವಂಥ ವ್ಯಕ್ತಿ ಈಗ ನಮ್ಮ ರಾಜ್ಯ ಮತ್ತು ನಮ್ಮ ದೇಶನೇ ಗುರುತಿಸುವಂಥ ವ್ಯಕ್ತಿ ಆಗಿದ್ದಾರೆ.
ಹ್ಮ್
ಇದ್ರ ಬಗ್ಗೆ ನಮಗೆ ತುಂಬ ಸಂತೋಷ ಇದೆ.
ಓಕೆ ಅಣ್ಣ, ನೀವು ಅಣ್ಣನಾಗಿ ಸೊ duniya vijay ಅವ್ರಿಗೆ ಸೊ ಇದೆಲ್ಲ ನೋಡಿ ನಿಮ್ಗೆ ಏನು ಅನಿಸ್ತಾ ಇದೆ ಅಣ್ಣ?
ಅಣ್ಣ ಅನ್ನೋದಕ್ಕಿಂತ ನನಗೆ ಸ್ನೇಹಿತ ಅವನು, ತುಂಬ ಪ್ರೀತಿಸ್ತಾನೆ.
ಹ್ಮ್ ಓಕೆ.
ಅಂದರೆ ಜೊತೆಲೇ ಬೆಳೆದವರು, ಜೊತೆಲೇ ಆಡಿ ನೋಡಿದವರು, ತುಂಬ ಪ್ರೀತಿಸ್ತಾನೆ ವ್ಯಕ್ತಿ.
ಹ್ಮ್. ಅಣ್ಣ, ಇಲ್ಲಿ ಒಂದು ಬಾವಿ ಇದೆ ಅಂತ ಕೇಳ್ಪಟ್ಟೆ.
ಹೌದು ಹೌದು.
ಸೊ ಅದ್ರ ಒಳಗಡೆ ಅವರು ಈಜಾಡಿ ಅಲ್ಲೊಂದು ಮರ ಇದೆ, ಆ ಮರದ ಹತ್ರ ಎಲ್ಲ ಮಲ್ಕೊಂಡು ಸೊ ಆ ತರ ಮಾತಾಡ ಆ ಸಿಚುವೇಶನ್ ನೀವು ನೋಡಿದ್ರಾ ಹೆಂಗೆ ಇದ?
ಇಲ್ಲಿ ಹಳ್ಳಿಗೆ ಬಂದರೆ ನನ್ನ ಬಿಟ್ಟರೆ ಬೇರೆ ಯಾರೋ ಕೆಲವು ಸ್ನೇಹಿತರಿದ್ರು, ಹೆಚ್ಚಿಗೆ ನನ್ನ ಜೊತೆನೇ ಇರ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಬಾವಿಗೆ ಹೋಗ್ಬೇಕಾದ್ರೂ ಜೊತೆಲೇ ಹೋಗ್ತಾ ಇದ್ವಿ, ಮರದ ಹತ್ರ ಹೋಗ್ತಾ ಇದ್ವಿ, ಮರದಲ್ಲಿರೋ ಹಣ್ಣುಗಳೆಲ್ಲ ಕಿತ್ತು ತಿಂತಾ ಇದ್ವಿ.
ಹ್ಮ್ ಹ್ಮ್
ಆ ಒಂದು ಆಕ್ಟಿವಿಟೀಸ್ ಜಾಸ್ತಿ ಆವಾಗಲೇ ಆಕ್ಟಿವಿಟೀಸ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ನಾವು ರಂಗಭೂಮಿ ಕಲಾವಿದರು,
ಹ್ಮ್ ಹ್ಮ್.
ಹ್ಮ್
ವರ್ಷಕ್ಕೊಂದು ಪೌರಾಣಿಕ ಡ್ರಾಮಾನ ಅಭಿನಯಿಸ್ತಾ ಇದ್ವಿ.
ಹ್ಮ್ ಹ್ಮ್
ಅಂದರೆ ನಮ್ಮ ಮನೆಯವರೇ ಹೆಚ್ಚಿಗೆ ಇರ್ತಾ ಇದ್ವಿ.
ಹ್ಮ್
ವಿಜಯ್ ಅವ್ರ ತಂದೆ ಫಾರ್ ಎಕ್ಸಾಂಪಲ್ಲು ಕುರುಕ್ಷೇತ್ರ ಪೌರಾಣಿಕ ನಾಟಕನ ಸ್ಟಾರ್ಟ್ ಮಾಡಿದ್ರೆ ವಿಜಯ್ ಅವ್ರ ತಂದೆ ಬಲರಾಮನ ಪಾತ್ರ ಮಾಡ್ತಾಯಿದ್ರು, ನಾನು ಧರ್ಮರಾಯ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಚಿಕ್ಕಪ್ಪ ಒಬ್ರು ಇದ್ದಾರೆ, ಅವರು bheema ಮಾಡ್ತಾಯಿದ್ರು, ನಮ್ಮಣ್ಣ ದುರ್ಯೋಧನ ಮಾಡ್ತಾಯಿದ್ರು, ನಮ್ಮ ಭಾವ ಒಬ್ಬರು ಕೃಷ್ಣ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್.
ಹಿಂಗೆ ನಮ್ಮ ಫ್ಯಾಮಿಲಿನೇ ಜಾಸ್ತಿ ಇರ್ತಾಯಿತ್ತು.
ಓಕೆ ಓಕೆ.
ನಾವು ಸ್ವಂತ ಖರ್ಚಿಂದ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ವರ್ಷಕ್ಕೊಂದು ಪೌರಾಣಿಕ ಡ್ರಾಮಾ ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್
ನಮ್ಮ ತಮ್ಮ ಬರ್ತಾ ಇದ್ದ ಅವಾಗ ಚಿಕ್ಕೋನವನು ಕುಂತ್ಕೊಂಡು ಭಾಳ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದ, ಕುತ್ಕೊಂಡು ನೋಡ್ತಾ ಇದ್ದ, ಆಡೋದನ್ನೆಲ್ಲ ನೋಡ್ತಾ ಇದ್ದ.
ಹ್ಮ್ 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 ಹ್ಮ್
ಒಂದ್ಸಾರಿ ನಮ್ಮ ಫ್ಯಾಮಿಲಿನೇ ಸೇರಿ ಒಂದು ಕುರುಕ್ಷೇತ್ರ ಪೌರಾಣಿಕ ಡ್ರಾಮಾನ ಅಭಿನಯಿಸ್ಬೇಕಾದ್ರೆ ಕೃಷ್ಣ ಮೇನ್ ರೋಲ್ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೃಷ್ಣ ಮಾಡೋವಂಥ ವ್ಯಕ್ತಿ ಮಧ್ಯದಲ್ಲೇ ತಪ್ಸ್ಕೊಂಬಿಟ್ರು, ನಾನು ಬರಲ್ಲ ಅಂದರು.
ಹ್ಮ್. ಹೋ. ಹ್ಮ್ ಹ್ಮ್
ಆ ಟೈಮ್ಗೆ ಇವನು ಊರಿಗೆ ಬಂದ.
ಹ್ಮ್
ನಾನು ಅಣ್ಣಯ್ಯ ಡ್ರಾಮಾ ಚೆನ್ನಾಗಿ ನಡೀತಾ ಇದೆಯಾ ಅಂತ ಕೇಳ್ದ.
ಹ್ಮ್
ಅಪ್ಪ ಡ್ರಾಮಾ ನಡೀತಾ ಇದೆ, ಕೃಷ್ಣನ ಪಾತ್ರ ಮಾಡೋರು ಮಿಸ್ ಮಾಡ್ತಾ ಇದ್ದಾರೆ, ಏನಪ್ಪ ಮಾಡೋದು ಅಂದ.
ಹ್ಮ್ ಹ್ಮ್
ಅಣ್ಣಯ್ಯ ನಾನು ಮಾಡ್ತೀನಿ ಅಂದ.
ಹ್ಮ್.
ಅದಕ್ಕೆ ಮೊದಲು ಶಕುನಿ ಪಾತ್ರ ಮಾಡೋದ್ರಲ್ಲಿ ಯಶಸ್ವಿ ಆಗ್ತ.
ಹಾ, ಹೌದಣ್ಣ, ಇದು ಹ್ಮ್
ಶಕುನಿ ಪಾತ್ರ ಮಾಡೋದ್ರಲ್ಲಿ ಯಶಸ್ವಿ ಹೆಸರಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ನೀನು ಶಕುನಿ ಪಾತ್ರ ಮಾಡೋನು ಕೃಷ್ಣ ಹೆಂಗಪ್ಪ ಮಾಡ್ತೀಯ ಅಂತ ಕೇಳಿದೆ.
ಹ್ಮ್ ಹ್ಮ್
ಅಣ್ಣಯ್ಯ ನನಗೆ ಆ ಕೃಷ್ಣ ಪಾತ್ರ ಮಾಡಬೇಕು, ನನಗೆ ಕೊಡ್ರಿ ನಾನು ಮಾಡ್ತೀನಿ ಅಂತ.
ಹ್ಮ್
ನಾನು ಸರಿ ಆಯಿತು ಮಾಡಪ್ಪ ಅಂದೆ.
ಹ್ಮ್
ಕೃಷ್ಣ ಪಾತ್ರ ಕೊಟ್ವಿ.
ಹ್ಮ್
ಕೃಷ್ಣ ಪಾತ್ರ ಇನ್ನೇನು ತುಂಬ ಹತ್ರನೇ ಇತ್ತು ಡ್ರಾಮಾ, ಅದು ಫುಲ್ ರೋಲ್ ಅಲ್ವಾ, ಬಾಯಟ್ ಮಾಡೋದು ಕಷ್ಟ ಇದೆ, ವಹಿಸ್ಕೊಂಡ ನಾನು ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಸ್ನಾನ ಮಾಡೋಗೂ ಬಯಟ್ ಮಾಡೋದು, ಟಾಯ್ಲೆಟಲ್ಲೂ ಬಯಟ್ ಮಾಡೋದು, ಮತ್ತೆ ಎಲ್ಲಾದರೂ ಹೋಗ್ಬೇಕಾದ್ರೂ ಬಯಟ್ ಮಾಡೋದು, ಅದು ನಾಟಕ ಆಡೋ ಅಷ್ಟಕ್ಕೆ ಚೆನ್ನಾಗಿ ತಯಾರಾಗ್ಬಿಟ್ಟ.
ಹ್ಮ್ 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 ಹ್ಮ್. ಓಕೆ.
ಹಳೆ ಕೃಷ್ಣ ಪಾತ್ರ ಅಭಿನಯಿಸ್ತಾ ಇದ್ರಲ್ಲ ಅವ್ರಿಗಿಂತ ಚೆನ್ನಾಗೇ ಪಾತ್ರ ಅಭಿನಯಿಸ್ಬಿಟ್ಟ.
ಹ್ಮ್ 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 ಹ್ಮ್
ಇನ್ನೊಂದ್ಸರಿ ನಾವು ಒಂದ್ಸರಿ ಆಯ್ತಲ್ಲ, ಇನ್ನೊಂದ್ಸರಿ ನೀನೇ ಮಾಡಪ್ಪ ಅಂತೇಳಿ ವಹಿಸ್ತೀವಿ.
ಹ್ಮ್ ಹ್ಮ್
ಇಷ್ಟಪಟ್ಟು ಕೃಷ್ಣನ ಪಾತ್ರ ಮಾಡ್ದ.
ಹ್ಮ್
ಕೃಷ್ಣನ ಪಾತ್ರದ ಬಣ್ಣ ಹಚ್ಕೊಂಡ್ಮೇಲೆ ನನ್ನ ತಮ್ಮನಿಗೆ ಅದೊಂದು ಆಶೀರ್ವಾದ ಆಯಿತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹಾಂ ಓಕೆ ಅಣ್ಣ, ನಾನ್ ವೆಜ್ ಇಷ್ಟನಾ ವೆಜ್ ಇಷ್ಟನಾ ಅಣ್ಣ ಜಾಸ್ತಿ?
ನಾನ್ ವೆಜ್ ಇಷ್ಟ.
ನಾನ್ ವೆಜ್ ಇಷ್ಟ.
ನಾವು ಸ್ವಯಂ ಬೇಟೆಗಾರರು.
ಹಾಂ ಓಕೆ.
ನಲ್ಲಿ ನೋಡಿ, ಪಕ್ಕದಲ್ಲಿ ಒಂದು ಕೆರೆ ಇದೆ.
ಹಾಂ ಹಾಂ ಹ್ಞೂ
ಆ ಕೆರೆಯಲ್ಲಿ ನಾನು ಅವನು ಇಳಿದು ಇಷ್ಟೊತ್ತಲ್ಲೇ ರಾತ್ರಿ 10-11 ಗಂಟೆಯಲ್ಲಿ ಕೆರೆಯಲ್ಲಿ ಇಳಿದು ಮೀನು ಹಿಡ್ಕೊಂಬಂದು ತಿಂತಾ ಇದ್ವಿ.
ಹ್ಞೂ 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 ಹ್ಞೂ
ಒಂದ್ಸಾರಿ ಎಲ್ಲಿಂದನೋ ಬಲೆ ತಂದ್ವಿ, ಕೆರೆ ಎಲ್ಲ ಹಾಕಿದ್ವಿ, ಅಲ್ಲೇ ಕಾವಲಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ನೋಡಿದ್ರೆ ಒಂದು 2-3 ಮೀನು ಸಿಕ್ಕೈತೆ.
ಅಯ್ಯೋ, ಯಾಕೆ ಅಂತಣ್ಣ, ಯಾಕೆ ಇರ್ಲಿಲ್ಲ?
ಅದೇನೋ ನಮ್ಮ ಮುಖದಲ್ಲಿ ಹೆಚ್ಚಿಗೆ ಬೇಟೆ ಆಗಲ್ಲ. ಬೇಟೆ ಆಡೋಕ್ಕೆ ನಮಗೆ ಉತ್ಸಾಹ ಇದೆ, ಬೇಟೆ ಆಗಲ್ಲ.
ಹ್ಞೂ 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 ಓಕೆ.
ಆದ್ರೂ 2-3 ಮೀನು ಅವನಿಗೆ ಒಂದು 2 ಕೊಟ್ಟೆ, ನಾನೊಂದು ಎತ್ಕೊಂಡೆ.
ಹ್ಞೂ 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 ಹ್ಞೂ
ನಮ್ಮ ಚಿಕ್ಕಪ್ಪನವ್ರಿಗೆ ನಮ್ಮೂರು ಕೆರೆ ಮೀನು ಅಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ತಗೊಂಡೋಗಿ ಕೊಡೋ ಅಂದೆ. ತಗೊಂಡೋಗಿ ಕೊಟ್ಟು ನಮ್ಮ ಚಿಕ್ಕಪ್ಪನವರು ಮಾಡಿ ತಿಂದು ಸಂತೋಷ ಪಟ್ರಂತೆ.
ಹ್ಞೂ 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 ಓಕೆ.
ಅವ್ರು ನಮ್ಮ ಚಿಕ್ಕಪ್ಪನವರು ನನ್ನ ಮೇಲೆ ತುಂಬ ವಿಶ್ವಾಸ ಇದ್ದವರು. ನನ್ನ ಚೆನ್ನಾಗಿ ಸಾಕಿದ್ದಾರೆ. ನಮ್ಮ ಚಿಕ್ಕಮ್ಮ ಅಷ್ಟೇ ನನಗೆ ತುಂಬ ಊಟ ಹಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಿಗೆ ಅವ್ರ ಜೊತೆಲಿ ಬೆಳೆದೋನು ನಾನು.
ಓಕೆ.
ಚಿಕ್ಕದ್ರಿಂದನೂ ನಾವು ಚೆನ್ನಾಗಿದ್ವಿ, ಈಗಲೂ ಚೆನ್ನಾಗಿರ್ತೀವಿ, ಯಾವಾಗಲೂ ನಾವು ಚೆನ್ನಾಗಿರ್ತೀವಿ.
ಹ್ಞೂ ಓಕೆ ಅಣ್ಣ, ಜಾಸ್ತಿ ಮನೆಗೆ ಬರ್ತಿದ್ರ ಬರ್ತಿರ್ಲಿಲ್ವ್ರ?
ಹಾಂ, ಬರ್ತಾ ಇದ್ದ ನಮ್ಮ ಮನೆಗೆ ಬರೋ ಅಕಸ್ಮಾತ್ ಬೆಂಗಳೂರಲ್ಲಿ ಏನಾದರೂ ಅವನಿಗೆ ಬೇಜಾರಾಯ್ತಾ, ಈ ಕುಂಬಾರನಹಳ್ಳಿಗೆ ಬರ್ತಾ ಇದ್ದ.
ಹ್ಞೂ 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 ಓಕೆ.
ಕುಂಬಾರನಹಳ್ಳಿಲಿ ಕೆಲವು ದಿನ ಇರ್ತಾ ಇದ್ದ, ಆಮೇಲೆ ಬೆಂಗಳೂರಿಗೆ ಹೋಗ್ತಾ ಇದ್ದ. ನಾವು ಅಷ್ಟೇ, ನಾನು BMTC driver, ನಾನು ಅಲ್ಲೂ ಹೋಗ್ತಾ ಇದ್ದೆ, ಇಲ್ಲೂ ಇರ್ತಾ ಇದ್ದೆ.
ಹ್ಞೂ
ಅಂದರೆ ಅವರು ಪ್ರೋತ್ಸಾಹ ಚೆನ್ನಾಗಿತ್ತು ನನಗೆ. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮನವ್ರ ಪ್ರೋತ್ಸಾಹ ಚೆನ್ನಾಗಿತ್ತು.
ಹ್ಞೂ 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 ಹ್ಞೂ
ಈ ಹುಡುಗ ಇನ್ನೂ ಚಿಕ್ಕವನು ಅವಾಗ, ಆದರೆ ಆಕ್ಟಿವಿಟೀಸ್ ಜಾಸ್ತಿ ಅವನದು.
ಹ್ಞೂ ಹ್ಞೂ ಓಕೆ. ಇಲ್ಲಿ ಕೆರೆಯಲ್ಲಿ ಏಡಿಕಾಯಿ ಇದೆಲ್ಲ ಸಿಗ್ತೈತೆ, ಅದನ್ನ ಹಂಗೆ ಕೊಂಡೆ ಮುರ್ಕೊಂಡು ಹಂಗೆ ತಿನ್ಬಿಡ್ತಾ ಇದ್ರಂತೆ, ಇದ್ರ ಬಗ್ಗೆ?
ಕೆರೆನಲ್ಲಿ ಏಡಿಕಾಯಿ ಸಿಗ್ತಾ ಇತ್ತು, ಒಳ್ಳೆ ನೀರಿರ್ತಾ ಇತ್ತು.
ಹ್ಞೂ ಹ್ಞೂ
ನಾವು ನಮ್ಮ ತಮ್ಮದವರು ಕೆಲವು ಸ್ನೇಹಿತರು ಕೆರೆ ಹೋಗ್ತಾ ಇದ್ವಿ, ಏಡಿಕಾಯಿ ಹಿಡಿದು ಸುಟ್ಕೊಂಡು ತಿಂತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ಸಿಕ್ಕರೆ ಸುಟ್ಕೊಂಡು ತಿನ್ಬಿಡ್ತಾ ಇದ್ವಿ, ಹೆಚ್ಚಿಗೆ ಸಿಕ್ಕರೆ ಮನೆಗೆ ತಗೊಂಡೋಗಿ ಸಾರು ಮಾಡಿಸ್ಕೊಂಡು ತಿಂತಾ ಇದ್ವಿ.
ಹ್ಞೂ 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 ಹ್ಞೂ
ಒಂದ್ಸಾರಿ ಕೆರೆಗೆ ಹೋದ್ವಿ, ಏಡಿಕಾಯಿ ಹಿಡಿಬೇಕು ಅಂದ್ಬಿಟ್ಟು ಬಕ್ಕೆಗೆ ಕೈ ಹಾಕಿದೆ, ಒಳಗಡೆ ಹಾವು ಸಿಕ್ಕೋಗ್ಬಿಡ್ತು.
ಹ್ಞೂ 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 ಅಯ್ಯೋ, ಓ.
ಆ ಹಿಡಿದು ಯಾವ್ದು ಬಿಸಾಕ್ಬಿಟ್ಟು ಓಡೋಗ್ಬಿಟ್ವಿ ನಾವು.
<laughs> ಓಕೆ ಓಕೆ. ಅಣ್ಣ ಅಣ್ಣ ಈಗ duniya vijay ಧೈರ್ಯ ಹೆಂಗಿದೆ ಅಂತ ಅಣ್ಣ?
ಧೈರ್ಯನ ಎಲ್ಲರನ್ನು ಮೀರಿಸುವಂಥ ಧೈರ್ಯ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಪಾಲು ಹಿಂದೆ ಆಗ್ತೀನಿ, ಅವನು ಮಾತ್ರ ಹಿಂದೆ ಆಗಲ್ಲ.
ಹ್ಞೂ
ಅವನು ಹುಟ್ಟಿರೋ ನಕ್ಷತ್ರ, ಅವನ ಹೆಸರು ವಿಜಯ್ ಕುಮಾರ್ ಅಂತ.
ಹ್ಞೂ ಹ್ಞೂ
ವಿಜಯ್ ಅಂದರೆ ಧೈರ್ಯಶಾಲಿ. ಅವನು ಚೆನ್ನಾಗಿದ್ದಾನೆ.
ಹ್ಞೂ
ಅವನು ಯಾವತ್ತೂ ತಪ್ಪನ್ನು ಮಾತ್ರ ಮಾಡಲ್ಲ, ಒಪ್ಕೊಳ್ಳಲ್ಲ, ಅವನು ಜಯಿಸ್ತಾನೆ.
ಹ್ಞೂ ನೋಡೋಣ, ಒಪ್ಕೊ. ಓಕೆ.
ಧೈರ್ಯ ಚೆನ್ನಾಗಿದೆ ಅವನಿಗೆ.
ಹ್ಞೂ ಹ್ಞೂ
ಅದೆಲ್ಲ ಇರೋದ್ರಿಂದನೇ ಈಗ ಈ ಕ್ಷೇತ್ರದಲ್ಲಿ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಮುಂದಕ್ಕೆ ಬರೋದು ಜಾಸ್ತಿ, ಮುಂದಕ್ಕೆ ಬರೋಕ್ಕೆ ಸಾಧ್ಯ ಆಯಿತು.
ಓಕೆ. ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
ಇಲ್ಲಿ ಕಾಲು ಎಳೆಯುವಂಥ ವ್ಯಕ್ತಿಗಳು ಜಾಸ್ತಿ, ತಮಗೆಲ್ಲ ಗೊತ್ತಿದೆ. ಕಾಲು ಎಳೆಯ ಒಬ್ಬ ಹೀರೋ ಡೌನ್ ಆದರೆ ಕೆಲವರು ಬೇರೆಯವ್ರಿಗೆ ಲಾಭ ಆಗುತ್ತೆ, ಅದರಿಂದ ಜಾಸ್ತಿ.
ಹ್ಞೂ ಹ್ಞೂ
ಆದರೆ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಮುಂದೆ ಬರೋಕ್ಕೆ ಪ್ರಯತ್ನ ಮಾಡಿದ್ದಾನೆ, ಯಶಸ್ಸಾಗಿದೆ.
ಹ್ಞೂ ಓಕೆ. ಹೌದು.
ನಮಗೆ ಈ ಮಟ್ಟಕ್ಕೆ ಬಂದಿರೋದು ನಮ್ಮದು ಭಾಳ ಚಿಕ್ಕ ರೈತರ ಕುಟುಂಬ, ಬಡ ಕುಟುಂಬ.
ಹ್ಞೂ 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 ಓಕೆ.
ನಮಗೆ ಆವಾಗ ಯಾವುದು ಮರ್ಯಾದೆಗಳಿಲ್ಲ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಕಡೆ ಜನ ತಿರುಗಿ ನೋಡಂಗೆ ನನ್ನ ತಮ್ಮನಿಂದ ಸಾಧ್ಯ ಆಗಿದೆ.
ಹ್ಞೂ ಹ್ಞೂ ಎಷ್ಟು ಜನ ಅಣ್ಣ ತಮ್ಮದಿರ ಅಣ್ಣ?
ಇದು ನಮ್ಗೆ ತುಂಬ ಸಂತೋಷ ಆಗಿದೆ. ನಾವು ನಮ್ಮ ತಂದೆ ಜೊತೆ 4 ಜನ, ಹೆಣ್ಮಕ್ಳು 6 ಜನ, ನಮ್ಮ ತಾತನಿಗೆ 10 ಜನ ಮಕ್ಕಳು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದರಿಂದ ನಮ್ಮ ತಂದೆಗೆ ನಾನು, ನಮ್ಮ ಜೊತೆ 3 ಜನ.
ಹ್ಞೂ
ವಿಜಯ್ ಅಂದರೆ ನಮ್ಮ ತಂದೆ ಎರಡನೇ ತಮ್ಮ, ನನ್ನ ತಮ್ಮ ಒಬ್ಬನೇ ಅವನು.
ಹ್ಞೂ ಹ್ಞೂ ಓಕೆ.
ಇನ್ನ ಚಿಕ್ಕಪ್ಪದಿರಿಗೆ ಇಬ್ಬಿಬ್ರು ಗಂಡು ಮಕ್ಳಿದ್ದಾರೆ.
ಹ್ಞೂ
ಒಟ್ಟು ಕುಟುಂಬ ಸೇರಿದ್ರೆ ಒಂದು 50 ಜನ ಆಗ್ತೀವಿ ನಾವು.
ಹ್ಞೂ 50 ಜನ.
50 ಜನ ಆಗ್ತೀವಿ. ನಮ್ಮ ಹೆಣ್ಮಕ್ಳು ಮಕ್ಕಳು ನಮ್ಮ ಮಕ್ಕಳೆಲ್ಲ ಸೇರಿದ್ರೆ 50 ಜನ ಆಗ್ತೀವಿ.
ಓ. ಹ್ಞೂ ಹ್ಞೂ ಓಕೆ.
ಆದರೆ ನಮ್ಮ ಕುಟುಂಬ ಎಲ್ಲಾನು ಇಷ್ಟಪಡೋದು ವಿಜಿನ.
ಹ್ಞೂ ಹ್ಞೂ ಹ್ಞೂ
ಯಾರಿಗೂ ಏನು ಮೋಸ ಮಾಡಿಲ್ಲ.
ಹ್ಞೂ ಹೌದು ಅಣ್ಣ, ಈಗ ಲಕ್ಷ ಕೋಟಿ ಜನ ಪ್ರೀತಿಸೋ ಅಂತ ಹೃದಯ ಹೊಂದಿದ್ದಾರೆ.
ಒಳ್ಳೆಯ ಹೃದಯ ಇದೆ, ಒಳ್ಳೆಯ ಮನಸ್ಸಿದೆ. ಹೌದು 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 ಹೌದು.
ಸೊ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರ ಹುಟ್ಟು ಹಬ್ಬಕ್ಕೆ?
ನಾನು ನನ್ನ ತಮ್ಮ ಇನ್ನ ಪ್ರತಿ ವರ್ಷ ಬಂದು ಇಲ್ಲಿ ನಮ್ಮ ಚಿಕ್ಕ ಜಮೀನಿದೆ, ಇಲ್ಲೇ ಅವನ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡಲಿ, ಎಲ್ಲರೂ ನೋಡಲಿ, ನಮ್ಮ ಪ್ರಪಂಚನೇ ವಿಶ್ವನೇ ನೋಡಲಿ ಅಂತ ಆಸೆ ಪಡ್ತೀನಿ.
ಹ್ಮ್
ಅವನ ಯಶಸ್ಸನ್ನು ಕಾಣೋ ಮೊದಲನೇ ವ್ಯಕ್ತಿ ಅಣ್ಣನಾಗಿ ನಾನು, ನನಗೆ ತುಂಬ ಖುಷಿ ಇದೆ
ಹ್ಮ್ ಓಕೆ ಅಣ್ಣ.
ಈ ಸೆಲೆಬ್ರೇಷನ್ ಬಗ್ಗೆ ಏನು ಹೇಳ್ತೀರಣ್ಣ?
ಹ್ಮ್
ಲಾಸ್ಟ್ ವರ್ಷದಕ್ಕೂ ಈ ವರ್ಷದಕ್ಕೂ ಸೆಲೆಬ್ರೇಷನ್.
ಸರ್. ಲಾಸ್ಟ್ ಹೋದನೇ ವರ್ಷ ನಾವು ಪ್ರಾರಂಭಿಸಿದ್ವಿ. ಒಂದು 3,000 ಜನ ಬರ್ಬೋದು ಅಂದ್ಬಿಟ್ಟು ನಾವು ಕುತ್ಕೊಂಡು ಎಕ್ಸ್ಪೆಕ್ಟ್ ಮಾಡಿದ್ವಿ. 5,000 ಜನ ಬಂದರು.
ಹ್ಮ್
ಈ ಸಾರಿ 5,000 ಜನಕ್ಕೆ ನಾವು ಊಟ ವಸತಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹ್ಮ್
ಆದರೆ ಇನ್ನೂ ಜಾಸ್ತಿ ಜನ ಬರೋ ಅಷ್ಟು ಇದೆ, ಅದಕ್ಕೂ ನಾವು ತಯಾರಿದ್ದೀವಿ. ಬಂದವರು ಊಟ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಆಶೀರ್ವಾದ ನನ್ನ ತಮ್ಮನ ಮೇಲೆ ಇರಲಿ, ಮುಂದೆ ಬೆಳೀಲಿ ಅಂತ ನನ್ನ ಆಸೆ ಇದೆ ಸರ್.
ಓಕೆ. ನಮ್ಮ ಆಶೀರ್ವಾದನು ಚೆನ್ನಾಗಿರ್ಲಿ ಅಣ್ಣ, ಒಳ್ಳೊಳ್ಳೆ ಫಿಲಮ್ಗಳು ಮಾಡ್ಲಿ ಅಂತ ಹಾರೈಸ್ತೀವಿ.
ಸರ್, ತಾವು ಮೀಡಿಯಾದವರೆಲ್ಲರೂ ಸಹಕಾರ ಕೊಡಬೇಕು.
ಹಾ.
ಅಂದರೆ ಅವನು ತಪ್ಪು ಮಾಡಲ್ಲ, ಕೋಪಿಷ್ಟ ಅಷ್ಟೇ.
ಹ್ಮ್ <laughs> ಹೌದು ಹೌದು.
ಏನಕ್ಕೆ ತಪ್ಪು ಮಾಡ್ದಾಗ ಕೋಪಿಷ್ಟ ಅವನು ತಪ್ಪು ಮಾಡಕ್ಕೆ ಹೋಗಲ್ಲ.
ಓಕೆ.
ತಮ್ಮ ಸಹಕಾರ ಎಲ್ಲ ಇದ್ರೆ ಬೆಳಿತಾನೆ. ನಾನು ನನ್ನ ಕೈಯಲ್ಲಾದಷ್ಟು ದಿನ ಅವನ ಜೊತೆಯಲ್ಲೇ ಇರ್ತೀನಿ, ಅವನಿಗೆ ಸಪೋರ್ಟ್ ಮಾಡ್ತೀನಿ.
ಓಕೆಣ್ಣ.
ನನ್ನ ಹೆಚ್ಚಿನ ಸ್ಥಾನ ಕೊಟ್ಟು ನೋಡ್ಕೊತಾ ಇದ್ದಾನೆ, ನನಗೆ ಸಂತೋಷ ಇದೆ ಸರ್.
ಹ್ಞೂ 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 ಓಕೆ.
ಈಗ ನೈಟು ಎಷ್ಟು ಜನ ಬರ್ಬೋದು ಅಭಿಮಾನಿಗಳು ಅಂತ ಅಂದ್ಬಿಟ್ಟು ಏನಾದರೂ ಹೇಳಿದ್ರ ಅಣ್ಣ?
ಸರ್, ಈಗ ಒಂದು 1,000 ಜನ ಈಗ ಬರ್ಬೋದು, ನಾಳೆ ಒಂದು 5,000 ಜನ ಬರ್ಬೋದು ಅಂತ ನಮಗೊಂದು ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಹ್ಞೂ ಹ್ಞೂ
ಈಗ ರಾತ್ರಿಗೆ 12 ಗಂಟೆಗೆ ಪಟಾಕಿ ಅದೆಲ್ಲ ಮಾಡೋಕ್ಕೆ ಒಂದು 1,000 ಜನ ಬರ್ಬೋದು ಅಂತ ನಿರೀಕ್ಷೆ ಇದೆ.
ಹ್ಞೂ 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 ಓಕೆ.
ನಾವು ಊಟ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ನಾಳೆ ಸರ್ 5,000 ಜನ ಬರ್ತಾರೆ ಸರ್.
ಓಕೆ.
ಊಟದ ವ್ಯವಸ್ಥೆ ಹೇಳಿದ್ರಲ್ಲ, ಈಗ ಏನು ಮಾಡಿದ್ದೀರಾ ಅಭಿಮಾನಿಗಳಿಗೆ?
ಸರ್, ಈಗ ವೆಜ್ಜು ನಾನ್ ವೆಜ್ಜು ಎಲ್ಲ ಇದೆ.
ಹ್ಞೂ
ಕೆಲವರು ನಾನ್ ವೆಜ್ ಇಷ್ಟಪಡ್ತಾರೆ, ಕೆಲವರು ವೆಜ್ ಇಷ್ಟಪಡ್ತಾರೆ. ಯಾರಿಗೇನು ಬೇಕೋ ಅದನ್ನು ತಿನ್ಬೋದು. ನಾಳೆ ವೆಜ್ಜು ನಾನ್ ವೆಜ್ಜು ಎರಡಿದೆ ಸರ್. ಬಂದವ್ರಿಗೆ ಊಟ ವಸತಿ ವ್ಯವಸ್ಥೆ ಮಾಡಿದ್ದೀವಿ. ಬಂದವ್ರು ಯಾರು ಹಸ್ಕೊಂಡು ಹೋಗ್ಬಾರ್ದು, ಬೇಜಾರು ಮಾಡ್ಕೊಂಡು ಹೋಗ್ಬಾರ್ದು.
ಹೌದಣ್ಣ.
ಇನ್ನೊಂದು, ಆ ವ್ಯಕ್ತಿ ಈಗ ನನ್ನ ತಮ್ಮನಲ್ಲ, ಕರ್ನಾಟಕಕ್ಕೆ ತಮ್ಮ, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ, ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರಿಗೂ ತಲುಪಕ್ಕೆ ಅವನು ಅವನಿಗೆ ಆಸೆ ಇದೆ ಎಲ್ಲರಿಗೂ ಮನಸ್ಸಲ್ಲಿ ತಲುಪೋಕೆ ಮತ್ತು ಎಲ್ಲರ ಹತ್ರ ಹೋಗೋಕೆ ಇಷ್ಟಪಡ್ತಾನೆ.
ಹೌದು. ಹ್ಞೂ ಹ್ಮ್. ಹೌದು ಹೌದಣ್ಣ, ಒಳ್ಳೆ ಮನ್ಸು. ಹೌದು.
ಆದರೆ ಕೆಲವು ಸಮಯ ಆಗಲ್ಲ, ಸಮಯ ಸಂದರ್ಭ. ದಯವಿಟ್ಟು ಯಾರೋ ಬಂದವರು ಬೇಜಾರು ಮಾಡ್ಕೊಂಡು ಹೋಗ್ಬಾರ್ದು. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ತಲುಪ್ತಾನೆ.
ಓಕೆ.
ಹಾಂ, ಕೆಲವು ಎಲ್ಲ ನೆನ್ನೆ ಜೈಲ್ಗೆ ಹೋಗಿ ಅಲ್ಲೆಲ್ಲ ಕೆಲವ್ರನ್ನೆಲ್ಲ ರಿಲೀಫ್ ಮಾಡಿಸ್ಕೊಂಡ್ ಬಂದಿರೋದು ನಮಗೆ ತುಂಬ ಸಂತೋಷ ಆಯಿತು, ತುಂಬ ಸಂತೋಷ ಆಯಿತು.
ಹ್ಮ್ ಹ್ಮ್ ಹ್ಮ್. ಹೌದಣ್ಣ, ಹೌದೌದು, ಮೆಚ್ಚ ಅಂತಾನೆ ಕೆಲಸ ಮಾಡಿದ್ದಾರೆ.
ಕೆಲವು ದಿನಗಳ ಹಿಂದೆ ಹ್ಯಾಂಡಿಕ್ರಾಫ್ಟ್ಗೆ ಆಟೋಗಳು ಕೊಟ್ಟು ಅವ್ರ ಜೀವನ ಕಟ್ಕೊಳಕ್ಕೆ ಸಹಾಯ ಮಾಡಿದ್ದಾನೆ.
ಹ್ಮ್ ಹ್ಮ್
ನಮಗೂ ನನಗೆ ತಂದೆ ಸ್ಥಾನ ಕೊಟ್ಟಿದ್ದಾನೆ.
ಹ್ಮ್.
ನನಗೆ ತುಂಬ ಹೆಮ್ಮೆ ಇದೆ, ನನಗೆ ಮನಸ್ಸು ತುಂಬಿ ಬರ್ತಾ ಇದೆ ಈಗ.
ಓಕೆ ಅಣ್ಣ.
ತುಂಬ ಸಂತೋಷ ಇದ್ದಾಯ್ತು ಸರ್ ನನಗೆ.
ಹ್ಮ್, ಓಕೆ ಅಣ್ಣ, ಆಯ್ತು. ಓಕೆ.
ನಮಸ್ಕಾರ.